kalburgi ಜಿಲ್ಲೆಯ ಫಿರೋಜಾಬಾದ್ ಗ್ರಾಮದಲ್ಲಿ ಜಲಜೀವನ್ ಮಿಷನ್ ಎಲ್ಲಾ ನಿಯಮಗಳು ಗಾಳಿಗೆ ತೂರಿ ತಮ್ಮ ಸ್ವಾರ್ಥಕ್ಕಾಗಿ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು ದಬ್ಬಾಳಿಕೆ ಮತ್ತು ಗುಂಡಾವರ್ತನೆಯಿಂದ ಕಾಮಗಾರಿ ನಡೆಸುತ್ತಿದ್ದಾರೆ ಎಂದು ಫಿರೋಜಾಬಾದ್ ಗ್ರಾಮಸ್ಥರು ಆರೋಪಿಸಿ ಮಾನ್ಯ ಜಿಲ್ಲಾಧಿಕಾರಿಗೆ ಹಾಗೂ kalburgi ನಗರ ಪೊಲೀಸ್ ಆಯುಕ್ತರಿಗೆ ಗ್ರಾಮಸ್ಥರು ಮನವಿ ಪತ್ರ ಸಲ್ಲಿಸಿದ್ದಾರೆ.
ಫಿರೋಜಾಬಾದ್ ವಿಲೇಜ್ ಮತ್ತು ಪಕ್ಕದಲ್ಲಿ ಎಲ್ಲ ಹಳ್ಳಿ, ಇದು ಮೇನ್ ಉದ್ದೇಶ ಏನಿರ್ತದೆ, ಜಲ್ ಜೀವನ್ ಮಷೀನ್ ಅಂಥೇಳಿ ಒಂದು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್, ಲಕ್ಷಾಂತರ ಕೋಟಿ ಸಾವಿರಾರು ಕೋಟಿದು ಅದು ಯೋಜನಾ. ಅದರ ಒಳಗೆ ಈಗ ಏನು ಮಾಡ್ಲಿಕತ್ತಾರೆ ಇವ್ರು, ತಪ್ಪು ಮಾಡ್ಲಿಕತ್ತ ಗುತ್ತಿಗೆದಾರರು ಮತ್ತು ಇಲಾಖೆ ಕೆಲವು ಅಧಿಕಾರಿಗಳು ಸೇರಿ ಕೆಲವೊಂದು ರಾಜಕೀಯ ಶಕ್ತಿಗೆ ಜೊತೆ ಮಾಡಿಕೊಂಡು ಸಾರ್ವಜನಿಕವಾಗಿ ಏನು ರೀತಿ ಯಾವ ಸ್ಕೀಮ್ ಪ್ರಕಾರ ಸಾರ್ವಜನಿಕ ಹಿತಕ್ಕಾಗಿ ಏನು ನೀರು ಸರಬರಾಜು ಮಾಡೋದು ಬಿಟ್ಟು ತನ್ನ ಹಿತಕ್ಕಾಗಿ ತನ್ನ ಹಣ ಹಿತಕ್ಕಾಗಿ ತಾವು ಡೆವಲಪ್ ಆಗೋ ಸಲಾಗ ಜನ ಡೆವಲಪ್ ಆಗೋದಲ್ಲ, ತನ್ನ ಡೆವಲಪ್ ಆಗಿ ಏನು ಮಾಡ್ತಾ ಇದ್ದಾರೆ, ನೀರು ಎಲ್ಲಿ ತರ್ತಾ ಇದ್ದಾರೆ. ಮೇನಂದರೆ 22 ಹಳ್ಳಿಗೆ ಭೀಮಾ ನದಿಯಿಂದ ನೀರು ಫಿಲ್ಟರ್ ಮಾಡಿ ಸಪ್ಲೈ ಮಾಡಬೇಕು. ಅದು ಏನೂ ಕಾಮಗಾರಿ ಯೋಜನೆ ಮಾಡಿಲ್ಲ. ಹಳ್ಳಿ ಒಳಗೆ ಬಂದು ಮೊದಲು ಯಾವಾಗೂ ನೀರು ಸಪ್ಲೈ ಸರಿಯಾದಷ್ಟು ಎಲ್ಲಿ ನೀರು ಈಗ ಸದ್ಯ ಜನ ಕುಡಿತಾರ, ಆ ಪೈಪಿನ ಬಗಲಾಗ ಪೈಪ್ ಹಾಕಿ ಅದಕ್ಕೆ ಕನೆಕ್ಷನ್ ಕೊಡ್ತಾರ. ಉಲ್ಟಾ ನಮಗೆ ಜನರಿಗೆ ಲಾಸ್ ಅದ, ಎರಡು ರೀತಿಯ ಲಾಸ್. ಏನಪ್ಪ ಅಂತಂದರೆ ಅದು ನಮಗೆ ಚಲೋ ಬರೋದು, ನೀರು ಸರಿಯಾಗಿ ಬರಲ್ಲ. ಆಮೇಲೆ ಏನಪ್ಪ ಅಂದರೆ ನಮ್ಮಲ್ಲಿ CC ರಸ್ತೆ ಕಿತ್ತೆ ಹಾಳು ಮಾಡ್ತಾ ಇದ್ದಾರೆ, ನಡಿಲಾಕ ನರಕ ದರ್ಶನ. ನಮ್ಮಲ್ಲಿ ಒಂದು 2-3 ಗಲ್ಲಿ ಮಾಡಿದ್ದಾರೆ, ನಾವು ಅದಕ್ಕೆ ಬ್ಯಾಡ ಅಂತ ಹೇಳಾರ ಕೆಲವು ಮಂದಿ. ನಾವು ರೋಕ್ ಮಾಡೀವಿ ಆಲ್ರೆಡಿ. ಈಗ ಅವರು ಒಂದು ಸ್ವಲ್ಪ ಒತ್ತಾಯ ಮಾಡಿ ಯಾವಾದರೆ ಶಕ್ತಿ, ರಾಜಕೀಯ ಶಕ್ತಿ, ಹಣದ ಶಕ್ತಿ ಜನರಿಗೆ ಅಂಜಿಸಿ ಕೆಲವು ಊರಾಗ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಜೋರಿ ಅವ್ರಿಗೆ ಒಂದು ಸ್ವಲ್ಪ ಅವರು ಜೊತೆ ಮಾಡಿಕೊಂಡು ಊರಾಗ ಅಂಜಿಸಿ ಜಗಳ ಹಚ್ಕಿಸಿ ಈ ರೀತಿಲಿ ತಮ್ಮ ಕೆಲಸ ಮಾಡ್ಕೋಬೇಕು. ಅವ್ರ ಹಿತಕ್ಕಾಗಿ ಕೆಲಸ ಮಾಡ್ತಾ ಇದ್ದಾರೆ, ಜನರ ಹಿತ ಕೆಲಸ ಮಾಡಬೇಕು. ಇನ್ನೂ ಒಂದು ನೀರಿನ ಹೆಸರ ಮೇಲೆ ಯಾರೂ ಏನಪ್ಪ ಅಂತ ದುರುಪಯೋಗ, ಯಾಕಂದ್ರೆ ನೀರಿನ ಹೆಸರ ಮೇಲೆ ಮಾಡಿದರೆ ಪಾಪದ ಕೆಲಸ, ನೀರು ಕುಡಿಸೋದು ಪುಣ್ಯದ ಕೆಲಸ. ನೀರಿನ ಹೆಸರ ಮೇಲೆ ದುರುಪಯೋಗ ಮಾಡಿ ತಾನೇ ಡೆವಲಪ್ ಅದು ತಪ್ಪು ಕೆಲಸ. ಅದಕ್ಕಾಗಿ ನಾನು ಎಲ್ಲ ಅಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗೆ ಹಿಡ್ಕೊಂಡು ನಮ್ಮ ಬೆಂಗಳೂರೆಲ್ಲ ಮುಖ್ಯಮಂತ್ರಿಗಳಿಗಾಗಲಿ ಯಾವಾದರೆ ಇದಕ್ಕೆ ಸಂಬಂಧಪಟ್ಟ ಇಲಾಖೆದವರಾಗಿ ಎಲ್ಲರಿಗೆ ನಾನು ವಿನಂತಿ ಮಾಡ್ಕೊತೀನಿ, ಇಂಥ ಯೋಜನೆ ಮಾಡಿದರೆ ಸರಿಯಾಗಿ ಮಾಡಬೇಕು, ಇಲ್ಲಂತ ಈ ಯೋಜನೆ ಬಂದ್ ಮಾಡಬೇಕು. ಲಕ್ಷಾಂತರ ಕೋಟಿ ರೂಪಾಯಿ ಹಾಳು ಮಾಡಿ, ಪಬ್ಲಿಕ್ ದುಡ್ಡು ಪಬ್ಲಿಕ್ ಹಾಳು ಮಾಡಿ ಅವರಿಗೆ ಡೆವಲಪ್, ಕೆಲವು ಮಂದಿ ಗುತ್ತಿಗೆದಾರಿಗೆ, ಕೆಲವು ರಾಜಕೀಯ ತಮ್ಮ ವರ್ಕರ್ ಹರ ಅಂಥೇಳಿ ಅವ್ರ ಲಾಭಕ್ಕೆ ಮಾಡಿದರೆ ಜನ ಎಲ್ಲಿ ಹೋಗ್ಬೇಕು? ಈ ರೀತಿಲಿ ಅಂದರೆ ಮುಂದೆ ಕ್ರಾಂತಿ ಇರ್ತದ. ನನಗೆ ವಯಸ್ಸೀಟ್ ಆದರೂ ಕ್ರಾಂತಿ ಮಾಡಿ ಒಂದು ಹೊಸ ಕ್ರಾಂತಿ, ಅಂಗ್ರೇಜವ್ರು ಹೋದರು ಈ ಇವ್ರ ಸಲಾಗ ನಮ್ಮ ದೇಶದಾಗ ಏನು ಈಗ ಲೀಡರ್ ಮಂದಿ ಹರ ರಾಜಕೀಯ ಮಾಡ್ತಾರೆ, ಅವ್ರಿಗೆ ಒಂದು ಹೊಸ ಕ್ರಾಂತಿ.
ನಾವು ಎಲ್ಲರೂ ಕೂಡಿ ಮಾಡಬೇಕು. ಜನರಿಗೆ ಒಂದು ಸಂದೇಶ ಕೊಡ್ತೀನಿ, ಎಲ್ಲ ಸಾರ್ವಜನಿಕರಿಗೆ. ನಾವು ಈಗಿಂದ ಏನು ಪರಿಸ್ಥಿತಿ ಒಳಗೆ ಏನು ಲೀಡರ್ ಹರ, ರಾಜಕೀಯ ಲೀಡರ್, ಇವ್ರ ವಿರುದ್ಧ ನಾವು ಕ್ರಾಂತಿ ಮಾಡ್ಬೇಕು. ಎಲ್ಲರೂ ತಯಾರಾಗ್ರಿ, ನಾವು ತಯಾರಾಗಮು. ಅದರ ಸಲುವಾಗಿ ಇಂಥ ನೀರಿಂದ ಯೋಜನೆ ಮೇಲೆ ಪಾಪದ ಕೆಲಸ ಬೇಡ ಅಂಥೇಳಿ ಇದು ಒಂದು ಮುಂದೆ ಇವರೆಲ್ಲರೂ ಕ್ರಾಂತಿ ಮಾಡ್ಬೇಕನ್ನೋದು ನಮ್ಮ ಉದ್ದೇಶದಿಂದ. ಇದು ತೆಳಗಿರ್ತಾರಲ್ರಿ, ಸೆಕೆಂಡ್ ಗುತ್ತಿಗೆದಾರ ಅವರು, ಮತ್ತು ಅದಕ್ಕೆ ಊರಾಗ ಕೆಲವು ಮಂದಿ ಏನಾರೇ ಒಂದು ಸ್ವಲ್ಪ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಜೋಡಿ ಮಾಡ್ಕೊಂಡು ಮಾಡ್ತಾರೆ, ಸಪೋರ್ಟ್ ಜನರಿಗೆ ಭಯ ಹಾಕಿ ಮಾಡ್ತಾರಲ್ಲ, ಅವ್ರು ಇರೋದು ನಮ್ಮದು, ಅವ್ರು ಇರೋದು. ಇದು ಕರಪ್ಷನ್ ಮಾಡೋದು, ಎಲ್ಲರೂ ಕರಪ್ಷನ್ ಯಾರೇ ಮಾಡಿ, ಸಣ್ಣವ್ರು ದೊಡ್ಡವ್ರು ರಾಜಕೀಯ ಎಲ್ಲರು ಅವ್ರು ಎಲ್ಲರೂ ಇರೋದು. ಇಂಥ ಕೆಲಸ ಆಗಬಾರ್ದು. ಇದಕ್ಕೆ ಅಧಿಕಾರಿಗಳಿಗೆ ಏನಾರ IAS officer ಅಲ್ಲ, ಜಿಲ್ಲಾ ಅಂಥವ್ರು ಏನಪ್ಪ ಅಂದರೆ ಒಂದು ಒಳ್ಳೆಯ ಅಧಿಕಾರಿಗಳು ಇರ್ತಾರೆ. ಅಂಥ ಅಧಿಕಾರಿಗೆ ನಾನು ಮನವಿ ಮಾಡ್ತೀನಿ, ಇಂಥವ್ರ ಮೇಲೆ ನಿಗಾ ವಹಿಸಿ ತಾವು ಏನಪ್ಪ ಅಂದರೆ ಕಡಿವಾಣ ಹಾಕಬೇಕು. ಮಾಡಿದರೆ ಅವರೇ ಸುಧಾರಿಸ್ತಾರೆ. ಲೀಡರ್ ಮಂದಿ ಚಲೋ ಮಾಡಲ್ರಿ. ಲೀಡರ್ ಮಂದಿ ಏನು ಮಾಡಿದ್ರು ಎಲ್ಲ ಹಾಳು ಮಾಡ್ತಾರೆ ನಮ್ಗೆ. ಲೀಡರ್ ಮಂದಿಲಿಂದ ನಾವು ಹಾಳಾಗೀವಿ. ಲೀಡರ್ ಅಧಿಕಾರ ಬೇಡ, ಲೀಡರ್ ಅಧಿಕಾರ ಬೇಡ. ನಾವು ಅಂತೀವಿ IAS officer, IPS officer ನಮ್ಮ ದೇಶ ಆಳಿದರೆ ಚಲೋ ಆಗಿ ಸುಧಾರಿಸ್ತಾರೆ, ಇಲ್ಲಂದ್ರೆ ಇಲ್ಲ. ಎಲ್ಲರೂ ನೀವು ನಾವು ಕೂಡಿ ಕ್ರಾಂತಿ ಮಾಡಮ್ ಅಂಥೇಳಿ ಎಲ್ಲರೂ ಬೇಡ್ಕೊತೀನಿ.